Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ಈ ವ್ಯಕ್ತಿ ಮತ್ತೆ ನಿಮ್ಮ ಜೀವನದಲ್ಲಿ ವಾಪಸ್ ಮರಳಿ ಬರ್ತಾರ, ಓಕೆ, ವಾಪಸ್ ಮತ್ತೆ ಮರಳಿ ರಿಟರ್ನ್ ಬರ್ತಾರ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ನೋಡಿ, ಓಕೆನಾ? ಪಕ್ಕದಲ್ಲಿರೋ ಬೆಲ್ ಐಕಾನು ಕೂಡ ಆನ್ ಮಾಡ್ಕೊಳ್ಳಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಸೊ ನೋಡೋಣ, ತಡ ಮಾಡದೆ ಈ ವ್ಯಕ್ತಿ ಮತ್ತೆ ನಿಮ್ಮ ಲೈಫಲ್ಲಿ ವಾಪಸ್ ರಿಟರ್ನ್ ಬರ್ತಾರ, ನಿಮ್ಮಿಬ್ಬರಿಗೂ ಮತ್ತೆ ರೀಯೂನಿಯನ್ ಆಗತ್ತಾ ಅಂತ ಹೇಳಿ. ನಾನಿವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ಕಾರ್ಡ್ ಶಫಲ್ ಮಾಡೋ ಟೈಮಲ್ಲೇ ನನಗೆ ಒಂದು ಕಾರ್ಡ್ ಸಿಕ್ಕಿದೆ. ಸಾರಿ, ಕೆಳಗಡೆ ಬಿದ್ದಿದೆ ಇದು. ಸೊ ನೈನ್ ಆಫ್ ವಾಂಡ್ ಸಿಕ್ಕಿದೆ. ನಾನಿಲ್ಲಿ ಫೈವ್ ಫೈವ್ ಕಾರ್ಡ್ಸ್ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕೋ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಆಲ್ರೆಡಿ ಒಂದು ಕಾರ್ಡ್ ಸಿಕ್ಕಿದೆ. ಸೊ ನಾವು ಇನ್ನು ನಾಲ್ಕು ಕಾರ್ಡ್ಸ್ನ ತೆಗಿಯೋಣ. ಹೋಪ್ಫುಲಿ ನಿಮಗೆ ಎಲ್ಲ ಕಾರ್ಡ್ಸ್ಗಳು ಕಾಣಿಸ್ತಿದೆ ಅಂತ ಅನ್ಕೊಂಡು ನಾನು ರೀಡಿಂಗ್ನ ಮುಂದುವರಿಸ್ತಾ ಇದ್ದೀನಿ. ಮೊದಲಿಗೆ ನಮಗೆ ಇಲ್ಲಿ ನೈನ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಈ ವ್ಯಕ್ತಿ ಆಲ್ರೆಡಿ ಇವಾಗ ಅಟ್ ಪ್ರೆಸೆಂಟ್ ಪ್ರೆಸೆಂಟ್ಲಿ ಅವ್ರ ಲೈಫಲ್ಲಿ ತುಂಬಾನೇ ಪೆಟ್ಟು ತಿಂತಾ ಇರೋದು, ಅಥವಾ ಮೇಲಿಂದ ಮೇಲೆ ಅವ್ರಿಗೆ ರೆಸ್ಪಾನ್ಸಿಬಿಲಿಟೀಸ್ಗಳಾಗಿರ್ಬೋದು, ಅಥವಾ ಏನೋ ಹೊಡೆತಗಳು ಬೀಳೋ ಅಂಥದ್ದಾಗಿರ್ಬೋದು, ಇದೆಲ್ಲ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ನಡೀತಾ ಇದೆ, ಓಕೆನಾ? ಅಂಡ್ ಆಲ್ಸೋ ಪ್ರೆಸೆಂಟ್ಲಿ ಅವ್ರಿಗೆ ಯಾವುದೋ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸು ಅಥವಾ ಏನೋ ಒಂದು ರೆಸ್ಪಾನ್ಸಿಬಿಲಿಟೀಸ್ ಅವ್ರನ್ನ ತುಂಬಾ ಬಿಟ್ಟು ಬಿಡ್ದಂಗೆ ಕಾಡ್ತಾ ಇದೆ. ಮೇಲಿಂದ ಮೇಲೆ ಅವ್ರಿಗೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗಿರೋದು ಕಾಣಿಸ್ತಾ ಇದೆ. ಅಟ್ the same time ಇವರು ಒಂದಕ್ಕಿಂತ ಜಾಸ್ತಿ ಕೆಲಸನ ಮಾಡಿಕೊಂಡು ನನ್ನ ಕೈಲಿ ಆಗತ್ತೆ, ನನ್ನ ಕೈಲಿ ಆಗದೆ ಇರುವಂಥದ್ದು ಏನೂ ಇಲ್ಲ, ನಾನು ಮಾಡೇ ಮಾಡ್ತೀನಿ, ಇದೆಲ್ಲ ನನಗೆ ಒಂದು ಕೆಲಸನೇ ಅಲ್ಲ ಅಂತ ಹೇಳಿ ಅವ್ರ ಮೇಲೇನೆ ಅವರು ಜವಾಬ್ದಾರಿಗಳನ್ನ ಹೇಳ್ಕೊಂಡಿದ್ದಾರೆ. ಅಂಡ್ ಆಲ್ಸೋ ಅವರು ತುಂಬಾ ಹರ್ಟ್ ಆಗಿದ್ದಾರೆ ಪಾಸ್ಟ್ ಅಲ್ಲಿ. ನಿಮ್ಮ ಅವರ ಮಧ್ಯೆ ಜಗಳಗಳಾಗಿರ್ಬೋದು, ಮನಸ್ತಾಪಗಳಾಗಿರ್ಬೋದು, ಏನೇ ಒಂದಾಗಿದ್ರು ಕೂಡ ಈ ವ್ಯಕ್ತಿ ಅದರಿಂದ ತುಂಬಾ ಹರ್ಟ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ನಿಮ್ಮನ್ನ ವಾಚ್ ಕೂಡ ಮಾಡ್ತಾ ಇದಾರೆ, ಓಕೆನಾ? ಪಾಸ್ಟ್ ಅಲ್ಲಿ ಏನೇ ಆಗಿದ್ರು, ಅವರು ಎಷ್ಟೇ ಹರ್ಟ್ ಆಗಿದ್ರು ಕೂಡ ನಿಮ್ಮ ಎದುರುಗಡೆ ತೋರ್ಸ್ಕೊಂಡೇನೆ ನಿಮ್ಮನ್ನ ನಾನು ಕೇರ್ ಮಾಡ್ತಾ ಇಲ್ಲ ಅಂತ ಹೇಳಿ ಅನ್ ತೋರ್ಸೋ ತರ ಮಾಡ್ತಾ ಇದ್ದಾರೆ. ಬಟ್ ಅದು ಎಲ್ಲ ಒಂದ್ ಕಡೆ ನಿಮ್ಮನ್ನ ವಾಚ್ ಮಾಡ್ತಾ ಇರೋದು, ಫಾಲೋ ಮಾಡ್ತಾ ಇರೋದು, ನಿಮ್ಮ ಲೈಫಲ್ಲಿ ಏನೇ ಆಗ್ತಿದೆ ಎಲ್ಲದನ್ನು ತಿಳ್ಕೊಳ್ಳೋ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂಡ್ ಆಲ್ಸೋ ಈ ಪರ್ಸನ್ ನಾನು ತುಂಬಾ ಕಂಟ್ರೋಲ್ ಅಲ್ಲಿ ಇದ್ದೀನಿ, ನಾನು ಎಲ್ಲರನ್ನು ವಾಚ್ ಮಾಡ್ತಾ ಇದ್ದೀನಿ, ನನ್ನ ಕೈಯಲ್ಲಿ ಏನ್ ಮಾಡೋದಕ್ ಬೇಕಾದ್ರೂ ಸಾಧ್ಯ ಅನ್ನೋ ಒಂದು ಭ್ರಮೆಯಲ್ಲಿ ಇದ್ದಾರೆ. ಆಕ್ಚುಲಿ ಅವರಿಗೆ ಆಲ್ರೆಡಿ ತುಂಬಾನೇ ಹರ್ಟ್ ಆಗಿರೋದು, ತುಂಬಾ ಗಾಯಗಳಾಗಿರೋದು, ಪೇನ್ಫುಲ್ ಆಗಿರೋ ಪಾಸ್ಟು ಇದೆಲ್ಲ ಕಾಣಿಸ್ತಾ ಇದೆ. ಮೇ ಬಿ ಅವರಿಗೆ ಸಿಗ್ತಿರುವಂತ ಜನಗಳು ಕೂಡ ಅವರಿಗೆ ಅವ್ರು ಮಾಡಿರುವಂತದ್ದನ್ನೇ ಅವ್ರಿಗೆ ರಿಪೀಟ್ ಮಾಡ್ತಿರ್ಬೋದು. ಇವಾಗ ಅವ್ರು ಏನ್ ಮಾಡಿದ್ರು ನಿಮಗೆ, ಸೊ ಅದನ್ನೇ ಅವ್ರಿಗೆ ರಿಪೀಟ್ ಮಾಡ್ತಿರುವಂತ ಚಾನ್ಸಸ್ ಕೂಡ ಇಲ್ಲಿ ತುಂಬಾ ಜಾಸ್ತಿ ಇದೆ. ಈ ವ್ಯಕ್ತಿಗೆ ಅದಷ್ಟೇ ಅಲ್ದೇನೆ ಏನೋ ಒಂದು ಭಯ ಕಾಡ್ತಿರತ್ತೆ, ಏನೋ ಒಂದು ಸಿಟ್ಟು, ಭಯ ಇದೆಲ್ಲ ಕಾಡ್ತಾ ಇರತ್ತೆ. ಭಯ ಅಂದ್ರೆ ನನ್ನ ಹತ್ರ ಏನೋ ಒಂದಿದೆ, ಯಾರೋ ಬಂದು ಅದನ್ನ ತಗೊಂಡ್ ಹೋಗ್ಬಿಡ್ತಾರೆ, ಕಳ್ತನ ಮಾಡ್ಬಿಡ್ತಾರೆ, ನಾನು ತುಂಬಾ ಪ್ರೊಟೆಕ್ಟೆಡ್ ಆಗಿರ್ಬೇಕು, ಯಾವಾಗ್ಲೂ ವಾಚ್ ಮಾಡ್ತಾನೆ ಇರ್ಬೇಕು, ಎಲ್ಲರ ಲೈಫಲ್ಲೂ ಏನಾಗತ್ತೆ ಅಂತ ತಿಳ್ಕೊಳ್ತಾ ಇರ್ಬೇಕು ಅನ್ನೋ ಒಂದು ಕಾತುರ ಕೂಡ ಯಾವಾಗ್ಲೂ ಇರುತ್ತೆ. And at the same time ನಿಮ್ಮನ್ನ ವಾಚ್ ಮಾಡ್ತಿದ್ದಾರೆ. ಇವರಿಗೆ ನನಗೆ ಸ್ಟ್ರೆಂತ್ ಇದೆ, ನಾನು ಎಲ್ ನಾನು ಎಲ್ಲದನ್ನೂ ನೋಡ್ಕೋತೀನಿ, ನನ್ಗೆ ಯಾರ ಒಂದು ಇದು ಬೇಡ ಅನ್ನೋ ಒಂದು ಮೈಂಡ್ ಸೆಟ್ ಕೂಡ ಇದೆ ಅವರಿಗೆ. ಯಾರು ನನಗೆ ಬೇಡ, ನಾನೇ ನಮ್ದನ್ನ ನೋಡ್ಕೊಳ್ತೀನಿ ಅಂತ ಹೇಳಿ. ಆಕ್ಚುಲ್ ನೋಡ್ಬೇಕಂದ್ರೆ ಅವರು ತುಂಬಾನೇ ಗಾಯಗಳಾಗಿದೆ, ತುಂಬಾ ಪೆಟ್ಟು ತಿಂದಿದ್ದಾರೆ. ಅಂಡ್ ಆಲ್ಸೋ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಎಲ್ಲೋ ಒಂದ್ ಕಡೆ ಬಂದು ಅವ್ರನ್ನ ಪುಲ್ ಬ್ಯಾಕ್ ಮಾಡ್ತಾ ಇದೆ. ಅಂಡ್ ಆಲ್ಸೋ ಲೈಕ್ ನಾನ್ ನನ್ನ ಕೈಯಲ್ಲಿ ಏನೋ ಒಂದು ಶಕ್ತಿ ಇದೆ, ಅದನ್ನ ಇಟ್ಕೊಂಡ್ಬಿಟ್ಟು ನಾನು ಏನೋ ಸಾಧಿಸ್ಬಿಡ್ತೀನಿ ಅಂತ ಹೇಳಿ ಇವರು ಸೋಲ್ಜರ್ ತರ ನಿಂತ್ಕೊಂಡು ಕಾಯ್ತಾ ಇದ್ದಾರೆ. ಆ ಎನರ್ಜಿ ಇದೆ, ಸೋಲ್ಜರ್ ಎನರ್ಜಿ ಇದೆ ಅವರಿಗೆ. ಬಟ್ ಅದು ಅವರು ತುಂಬಾ ಹರ್ಟ್ ಆಗಿರುವಂತದ್ದು, ತುಂಬಾ ವೂಂಡೆಡ್ ಆಗಿರುವಂತದ್ದು ಎಲ್ಲ ಕೂಡ ಅಟ್ the same time ಕಾಣಿಸ್ತಾ ಇದೆ. ಪವರ್ ಇದೆ ನನಗೆ ಅಂತ ಹೇಳಿ ನಿಮ್ಮನ್ನು ಕೂಡ ವಾಚ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ಪೆಂಟಿಕಲ್ಸ್ ಬಂದಿದೆ. You can see four of pentacles. Four of pentacles ಬಂದ್ಬಿಟ್ಟು ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಯಾವುದೋ ಒಂದು ವ್ಯಕ್ತಿ ತುಂಬಾ ಪಾಸಿಟಿವ್ ಆಗಿ ಆಕ್ಟ್ ಮಾಡ್ತಿರೋದು, ತುಂಬಾ ಸೆಲ್ಫಿಶ್ ಆಗಿ ಆಕ್ಟ್ ಮಾಡ್ತಿರುವಂತದ್ದು, ಅಥವಾ ಅವ್ರ ಬಗ್ಗೆ ಮಾತ್ರ ಅವರು ಥಿಂಕ್ ಮಾಡ್ಕೊಳ್ತಿರೋದು, ಬೇರೆ ಒಂದು ಪರ್ಸನ್ ಬಗ್ಗೆ ಅಷ್ಟೊಂದು ಜಾಸ್ತಿ ಥಿಂಕ್ ಮಾಡ್ತಾ ಇಲ್ಲ. ಅಂಡ್ ತುಂಬಾ ಕಂಜೂಸಿ ಇರ್ಬೋದು, ಅಥವಾ ಒಂದ್ ಪರ್ಸನ್ ಮಾತ್ರ ಎಲ್ಲ ಕೊಡ್ಬೇಕು, ಇನ್ನೊಬ್ಬ ಪರ್ಸನ್ ಏನು ಕೊಡಲ್ಲ, ಅವ್ರಿಗೆ ಏನ್ ಬರುತ್ತೆ ಅದನ್ನ ತಗೊಂಡ್ಬಿಟ್ಟು ಎಂಜಾಯ್ ಮಾಡುವಂಥದ್ದು. ಈ ಬೇರೆ ಯಾರಾದ್ರೂ ಗಿಫ್ಟ್ ಕೊಟ್ರೆ ಅಥವಾ ನಿಮ್ಮ ಪರ್ಸನ್ ನೀವೇ ಗಿಫ್ಟ್ ಕೊಡೋದು, ಏನಾದ್ರೂ ಮಾಡೋದಾದ್ರೆ ಅದನ್ನ ತಗೊಳ್ಳೋದು, ಅದನ್ನ ಆರಾಮಾಗಿ ಇಟ್ಕೊಂಡು ಎಂಜಾಯ್ ಮಾಡೋದು, ಈ ತರ. ಅಟ್ the same time ತುಂಬಾನೇ ಸೆಲ್ಫಿಶ್ ಬುದ್ಧಿ ಕೂಡ ಕಾಣಿಸ್ತಾ ಇದೆ, ತುಂಬಾ ಪಾಸಿಟಿವ್ ಇದ್ದಾರೆ, ತುಂಬಾ ಮನಿ ಓರಿಯೆಂಟೆಡ್ ಪರ್ಸನ್, ಮನಿನೇ ಎಲ್ಲ, ಅಂಡ್ ಅವರ ಕೆರಿಯರ್ ಸಲುವಾಗಿ ವರ್ಕ್ ಮಾಡ್ತಾ ಇರುವಂತದ್ದು ಇದೆಲ್ಲ ಕಾಣಿಸ್ತಾ ಇದೆ. ಅಂಡ್ ನಿಮ್ ಮೇಲೆ ಯಾಕೆ ಪಾಸಿಟಿವ್ ಇದ್ದಾರೆ ಅಂದ್ರೆ ಮೇ ಬಿ ನೀವು ಅವ್ರಿಗಿಂತ ಚೆನ್ನಾಗಿರ್ಬೋದು, ಚೆನ್ನಾಗಿರೋ ಸ್ಟೇಟಸ್ ಇರ್ಬೋದು, ನಿಮ್ದು ಪೊಸಿಷನ್ ಚೆನ್ನಾಗಿರ್ಬೋದು, ನೀವು ಅವ್ರಿಗಿಂತ ಮನಿ ವೈಸು ಸ್ಟ್ರಾಂಗ್ ಆಗಿರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ತುಂಬಾ ಸ್ಟ್ರಾಂಗ್ ಆಗಿರ್ಬೋದು, ನಿಮ್ಮನ್ನ ನೀವು ಪ್ರೆಸೆಂಟ್ ಮಾಡ್ಕೊಳ್ಳೋ ರೀತಿ ಚೆನ್ನಾಗಿರ್ಬೋದು, ನೀವು ಅವ್ರಿಗಿಂತ ಬ್ಯೂಟಿಫುಲ್ ಆಗಿರ್ಬೋದು. ಸೊ ಇದೆಲ್ಲ ಕಾರಣಗಳಿಂದ ಎಲ್ಲ ಒಂದ್ ಕಡೆ ನಿಮಗೆ ನಿಮ್ಮನ್ನ ಕಂಡ್ರೆ ಅವ್ರಿಗೆ ಪೊಸೆಸಿವ್ನೆಸ್ ಕೂಡ ತುಂಬಾ ಜಾಸ್ತಿ ಇದೆ. ಅಂಡ್ ಆಲ್ಸೋ ನಿಮ್ಮ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗಿಂದ ನಿಮಗೆ ಕೊಡೋದಕ್ಕಿಂತ ನಿಮ್ ನಿಮ್ ಕೈಯಲ್ಲಿ ಜಾಸ್ತಿ ಇಸ್ಕೊಂಡಿರೋದೇ ಇಲ್ಲಿ ಕಾಣಿಸ್ತಾ ಇದೆ. ಸೊ ನಿಮ್ ಕೈ ನೀವೇ ಎಲ್ಲ ಮಾಡ್ಬೇಕು, ಅಥವಾ ನೀವು ಕೊಟ್ಟಾಗ ಅವ್ರು ಖುಷಿ ಪಡೋವಂಥದ್ದು, ಸೊ ಆ ಕಡೆಯಿಂದ ಏನು ಬರ್ದೇ ಇರುವಂತದ್ದು, ಇದೆಲ್ಲ ಕೂಡ ಆಗಿದೆ. ಸೊ ಅವ್ರು ಕೊಟ್ರೆ I am okay, I am happy, ನಾನು ಇಸ್ಕೋತೀನಿ ಅನ್ನೋದು. ಅಂಡ್ ಅಟ್ ಪ್ರೆಸೆಂಟ್ ಇವರ ಲೈಫಲ್ಲಿ ಮನಿ ಓರಿಯೆಂಟೆಡ್ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ಮನಿ ಬೇಕು ಅವರಿಗೆ, ಮನಿ ಇದ್ರೇನೆ ಜನ ನನ್ನನ್ನ ರೆಕಗ್ನೈಸ್ ಮಾಡ್ತಾರೆ, ರೆಸ್ಪೆಕ್ಟ್ ಕೊಡ್ತಾರೆ, ಮನಿನೇ ನನ್ನ ವೆಪನ್, ಮನಿ ಇದ್ರೆ ನಾನು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿ ಫಿನಾನ್ಸ್ ಸಲುವಾಗಿ ವರ್ಕ್ ಮಾಡ್ತಾ ಇರೋದು ಅವರ ಲೈಫ್ ನ ಬೆಟರ್ ಮಾಡ್ಕೊಳ್ಳೋದಕ್ಕೆ. ಅಥವಾ ದುಡ್ಡಿದ್ರೆ ಎಲ್ಲದೂ ಆಗತ್ತೆ, things will fall in place ಅಂತ ಹೇಳ್ತಾರಲ್ಲ, ಸೊ ಆ ತರ ಆಗ್ಬೋದೇನು ಅಂತ ಹೇಳಿ ವರ್ಕ್ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ತುಂಬಾ ಸ್ಪೀಡ್ ಆಗಿ ಮನಿ ಮಾಡ್ಬೇಕು ಅನ್ನೋ ಮೈಂಡ್ ಸೆಟ್ ಇದೆ ಅವ್ರಿಗೆ. ಸೊ ಅದ್ರ ಸಲುವಾಗೂ ಕೆಲಸ ಮಾಡ್ತಿದ್ದಾರೆ. ಅಟ್ the same time ನಿಮ್ಮಲ್ಲೂ ಕೂಡ ಪೊಸೆಸಿವ್ ಆಗಿದ್ದಾರೆ. ನಿಮ್ಮ ರಿಲೇಶನ್ಶಿಪ್ ಅಲ್ಲೂ ಒಂದಷ್ಟು ಮನಿ ಸಲುವಾಗಿ ಏನಾದ್ರೂ ನಡೆದಿರುವಂತದ್ದು ಕೂಡ ಇದೆ ಇಲ್ಲಿ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ಕಪ್ಸ್ ಬಂದಿದೆ. ಸೊ ಇಲ್ಲಿ ಏಸ್ ಆಫ್ ಕಪ್ಸ್ ಬಂದಿರೋದ್ರಿಂದ ಏಸ್ ಆಫ್ ಕಪ್ಸ್ ಬಂದ್ಬಿಟ್ಟು ಒಂದಷ್ಟು ಕ್ಲಾರಿಟಿ ಬಗ್ಗೆ ತಿಳಿಸತ್ತೆ, ಅಥವಾ ಒಂದಷ್ಟು ಆ ಏನಂದ್ರೆ ನಿಮ್ಗೆ ಗೊಂದಲಗಳಿದ್ರೆ ಯಾವ್ದಾರ ವಿಚಾರಗಳು, ಆ ಗೊಂದಲಗಳ ಬಗ್ಗೆ ತಿಳಿಸತ್ತೆ. ಏಸ್ ಅನ್ನೋದು ಒಂದು ಪ್ಯೂರ್, ಮೇ ಬಿ ನಿಮ್ಮ ಪ್ರೀತಿ ಕೂಡ ಇವರಿಗೆ ತುಂಬಾನೇ ಪ್ಯೂರ್ ಆಗಿತ್ತು ಅಂತ ಅನ್ಸ್ತಾ ಇದೆ, ನ್ಯೂ ಬಿಗಿನಿಂಗ್ ಇತ್ತು ಅನ್ಸುತ್ತೆ. ಅಂಡ್ ಆಲ್ಸೋ ಈ ವ್ಯಕ್ತಿ ಸದ್ಯಕ್ಕೆ ಓಕೆನಾ ಅಟ್ ಪ್ರೆಸೆಂಟ್ ಯಾವ್ದಾದ್ರು ಹೊಸ ಲೆವೆಲ್ ಬಿದ್ದಿರುವಂತ ಚಾನ್ಸಸ್ ಇದೆ. ಆ ಪ್ರೀತಿ ಅವರಿಗೆ ಸಂತೋಷ ಕೊಡ್ತಿರ್ಬೋದು, ಅಥವಾ ಈ ಆ ಒಂದು ಹೊಸ ರಿಲೇಶನ್ಶಿಪ್ ಕೂಡ ಅವರಿಗೆ ವಾರ್ಮ್ ಹಾರ್ಟ್ ಮಾಡ್ತಿರ್ಬೋದು, ಅಂದ್ರೆ ಮನ್ಸಿಗೆ ಸಂತೋಷ ತಂದು ಕೊಡ್ತಿರ್ಬೋದು, ಏನೋ ಒಂದು ಎಮೋಷನಲಿ ಕನೆಕ್ಟ್ ಆಗಿರ್ಬೋದು, ಆ ಈ ತರ ಕೂಡ ತೋರಿಸ್ತಾ ಇದೆ. ಯಾವ್ದೋ ಒಂದು ನ್ಯೂ ಥಿಂಗ್ಸ್ ಅಥವಾ ನ್ಯೂ ಎಮೋಷನ್ಸ್, ನ್ಯೂ ರೊಮ್ಯಾನ್ಸ್, ಏನೋ ಒಂದು ನ್ಯೂ ಲವ್ ಸ್ಟಾರ್ಟ್ ಮಾಡ್ತಿರೋದು ಮಾಡಿರೋದು ಈಗ ಆಲ್ರೆಡಿ ಕಾಣಿಸ್ತಾ ಇದೆ. ರಿಲೇಶನ್ಶಿಪ್ ಓಕೆ, ಗುಡ್ ರಿಲೇಶನ್ಶಿಪ್ ಕೂಡ ಕಾಣಿಸ್ತಾ ಇದೆ. ಸೊ ಮೇ ಬಿ ಅವರು ಒಂದು ಹೊಸ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ಇಲ್ಲ ಅಂದ್ರೆ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ಅವರು ತುಂಬಾನೇ ಇಷ್ಟಪಟ್ಟಿರುವಂತದ್ದು ನಿಮ್ಮನ್ನ, ತುಂಬಾನೇ ಜಾಸ್ತಿ ನಿಮ್ಮ ಪ್ರೀತಿ ಅವರಿಗೆ ಸಂತೋಷ ತಗೊಂಬಂದ್ ಕೊಟ್ಟಿರ್ಬೋದು, ಎಮೋಷನಲಿ ನಿಮಗೆ ಕನೆಕ್ಟ್ ಆಗಿದ್ರು ಅಂತ ಅನಿಸ್ತಾ ಇತ್ತು, ಅನಿಸ್ತಾ ಇದೆ. ಅಂಡ್ ನಿಮ್ ಜೊತೆ ಮಾತಾಡೋದು, ನಿಮ್ ಜೊತೆ ಜಾಗಗಳು ನೋಡೋದು, ಸುತ್ತೋದು, ಇದೆಲ್ಲ ತುಂಬಾ ಎಂಜಾಯ್ ಮಾಡ್ತಿದ್ರು ಅಂತ ಅನ್ಸುತ್ತೆ. ಒಂದೊಳ್ಳೆ ರಿಲೇಶನ್ಶಿಪ್ ನಿಮ್ಮನ್ನ ನೆನ್ಸ್ಕೊಂಡಾಗೂ ಅಷ್ಟೇ ಎಷ್ಟು ಚೆನ್ನಾಗಿತ್ತು, ಪ್ಯೂರ್ ಆಗಿದೆ, ಪ್ಯೂರ್ ಆಗಿತ್ತು ಅವರು, ಎಷ್ಟು ಇನ್ನೋಸೆಂಟ್ ಆಗಿದ್ರು, ತುಂಬಾ ಒಳ್ಳೆ ರಿಲೇಶನ್ಶಿಪ್, ಸ್ಟೇಬಲ್ ಆಗಿತ್ತು, ಆ ಒಳ್ಳೆ ನಿಮ್ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ ಅವ್ರಿಗೆ, ಓಕೆನಾ. ಸೊ ಈ ತರ ಎಲ್ಲ ನಿಮ್ಮನ್ನ ನೆನ್ಸ್ಕೊಂಡಾಗ ಅವರು ಆ ಅನ್ಕೋತಾ ಇರ್ತಾರೆ. ಒಂದ್ ಒಳ್ಳೆ ಹುಡುಗಿ ಅಥವಾ ಒಂದ್ ಒಳ್ಳೆ ಹುಡುಗ ಅವರು, ಒಳ್ಳೆ ಹಾರ್ಟ್ ಇರುವಂತವ್ರು, ಚೆನ್ನಾಗಿ ಮಾತಾಡ್ತಾರೆ, ಲೈಟ್ ಹಾರ್ಟ್ ಕಾನ್ವರ್ಸೇಷನ್, ಅವ್ರ ಜೊತೆ ಮಾತಾಡಿದ್ರೆ ನಮಗೂ ಕೂಡ ಸಂತೋಷ ಆಗುತ್ತೆ, ಒಳ್ಳೆ ವಿಷಯಗಳನ್ನ ಅಪ್ರಿಶಿಯೇಟ್ ಮಾಡ್ತಾರೆ, ತುಂಬಾ ಕ್ರಿಯೇಟಿವ್ ಆಗಿದ್ದಾರೆ ಅಥವಾ ತುಂಬಾ ಚೆನ್ನಾಗಿದ್ದಾರೆ, ಇವಾಗ ಲೈಫಲ್ಲಿ ತುಂಬಾ ಚೆನ್ನಾಗಿದ್ದಾರೆ, ಎಮೋಷ್ನಲಿ ತುಂಬಾ ಅಟ್ಯಾಚ್ ಆಗ್ತಾ ಇದ್ರು, ಎಮೋಷ್ನಲಿ ತುಂಬಾ ಸ್ಟೇಬಲ್ ಆಗಿದ್ರು ಅವರು, ನಮ್ಗೆ ಸಪೋರ್ಟ್ ಮಾಡೋರು, ಈ ತರ. ಅವರ ಇಂಟ್ಯೂಷನ್ ತುಂಬಾ ಚೆನ್ನಾಗಿತ್ತು, ಅವರ ಒಳ ಮನಸ್ಸು ತುಂಬಾ ಚೆನ್ನಾಗಿತ್ತು, ಅವ್ರ ಜೊತೆ ಮಾತಾಡ್ರೆ ಹಾರ್ಟ್ಗೆ ತುಂಬಾ ಹ್ಯಾಪಿ ಆಗೋದು, ಏನೋ ಒಂಥರ ಅವ್ರ ಜೊತೆ ಮಾತಾಡ್ರೆ ನಮಗೆ ಒಂದು ಫುಲ್ಫಿಲ್ಮೆಂಟ್ ಅಂತ ಅನ್ಸೋದು, ನನಗೆ ತುಂಬಾ ಚೆನ್ನಾಗಿತ್ತು ಅವ್ರ ಜೊತೆ. ಸೊ ಈ ತರ ಎಲ್ಲ ಫೀಲ್ ಮಾಡ್ತಿರ್ಬೋದು. ಅಥವಾ ಈ ಒಂದು ಪರ್ಸನ್ ಇವಾಗ ಅಟ್ ಪ್ರೆಸೆಂಟ್ ಯಾವ್ದಾದ್ರು ಹೊಸ ರಿಲೇಶನ್ಶಿಪ್ ಅಲ್ಲಿ ಬಿದ್ದಿರುವಂತ ಚಾನ್ಸಸ್ ಕೂಡ ಇದೆ. Because ಇದು ಏಸ್ ಆಫ್ ಕಪ್ಸ್, ಕಪ್ಸ್ ಬಂದ್ಬಿಟ್ಟು ಯಾವಾಗ್ಲೂ ಒಂದು ವಾಟರ್ ಎಲಿಮೆಂಟ್ಸ್ ನ ತೋರ್ಸುತ್ತೆ. ಸೊ ವಾಟರ್ ಎಲಿಮೆಂಟ್ಸ್ ಇರೋದ್ರಿಂದ ಈ ವ್ಯಕ್ತಿ ಮನ್ಸು ಪದೇ ಪದೇ ಚೇಂಜ್ ಆಗ್ಬೋದು, ಅಥವಾ ಹೊಸ ಹೊಸ ವ್ಯಕ್ತಿಗಳನ್ನ ನೋಡಿದ ತಕ್ಷಣ ಅವರಿಗೆ ಅವ್ರನ್ನ ಮಾತಾಡ್ಸ್ಬೇಕು, ಅವ್ರ ಜೊತೆ ಮಿಂಗಲ್ ಆಗ್ಬೇಕು, ಅಥವಾ ಅವರ ಜೊತೆ ಸ್ನೇಹ ಸಂಬಂಧ ಬೆಳೆಸ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು, ಈ ತರ ಎಲ್ಲ ಅನ್ಸ್ಬೋದು. ವಾಟರ್ ಯಾವ ತರ ಕನ್ಸಿಸ್ಟೆನ್ಸಿ ಇರಲ್ಲ, ಯಾವಾಗ್ಲೂ ಆ ಒಂಥರ ಇರತ್ತೆ, ಒಂಥರ ಅಂದ್ರೆ ವಾಟರ್ ಎಲಿಮೆಂಟ್ಸ್ ಇರೋ ರಾಶಿಗಳ ಮೈಂಡ್ ಅವಾಗವಾಗ ಚೇಂಜ್ ಆಗ್ತಿರತ್ತೆ, ಅವರು ಸ್ಟೇಬಲ್ ಆಗಿರಲ್ಲ. ಒಂದ್ಸರಿ ದುಃಖ ಒಂಥರ ಹ್ಯಾಪಿಯಾಗಿ ಫೀಲ್ ಮಾಡ್ತಾರೆ, ಇನ್ನೊಂದ್ಸರಿ ತುಂಬಾ ದುಃಖವಾಗಿರ್ತಾರೆ, ಇನ್ನೊಂದ್ಸರಿ ಸ್ಟೇಬಲ್ ಆಗಿರ್ತಾರೆ. ಸೊ ಹೇಳೋದಕ್ಕೆ ತುಂಬಾ ಕಷ್ಟ ಅನ್ಸಿರತ್ತೆ. ನೀರು ನೋಡಿ ಯಾವಾಗ್ಲೂ ಸಮ್ಟೈಮ್ಸ್ ತಣ್ಣಗಿರುತ್ತೆ, ಒಂದ್ಸರಿ ಸುನಾಮಿ ಎಲ್ಲ ಬಂತು ಅಂದ ತಕ್ಷಣ ಎದ್ದು ಬಿಡುತ್ತೆ. ಅದರ್ವೈಸ್ ನಾರ್ಮಲ್ ಆಗಿ ಅದ್ರ ಪಾಡಿಗೆ ಅದು ಆ, ನದಿಲಿ ತಣ್ಣಗೆ ಆರಾಮಾಗಿರುತ್ತೆ. ಸೊ ಈ ತರ ಒಂದು ಎಲಿಮೆಂಟ್ಸ್ ಇರುವಂತ ರಾಶಿ ಕೂಡ ಆಗಿರೋದ್ರಿಂದ ಸೊ ಆ ವ್ಯಕ್ತಿಗೂ ಅಷ್ಟೇ ಮೂಡ್ ಅವಾಗ ಅವಾಗ ಚೇಂಜ್ ಆಗ್ತಿರುತ್ತೆ, ಏನೇನೋ ಕಲ್ಪನೆ ಮಾಡ್ಕೊಳ್ತಾರೆ, ಹೊಸ ವ್ಯಕ್ತಿಗಳನ್ನು ಕಂಡ ತಕ್ಷಣ ಆಕರ್ಷಣೆಗೆ ಒಳಗಾಗುವಂಥದ್ದು, ಮಾತಾಡ್ಸ್ಬೇಕು, ಇದೆಲ್ಲ ಆಗುವಂತ ಚಾನ್ಸಸ್ ಕೂಡ ಇಲ್ಲಿ ಇದೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ನಮಗೆ ಡೆತ್ ಬಂದಿದೆ. ಸೊ ಡೆಫಿನೆಟ್ಲಿ ಇಲ್ಲಿ ಬ್ರೇಕಪ್ಸ್ ಆಗಿರುವಂತದ್ದು, ಮೇಜರ್ ಆರ್ಕಾನ ಕಾರ್ಡು, ತುಂಬಾ ಮೇಜರ್ ಆಗಿ ನಿಮ್ಮ ಇಬ್ಬರ ಮಧ್ಯೆ ಜಗಳಗಳು, ಓಕೆ, ಬೈಗ್ ಬೈಕೊಂಡಿರ್ಬೋದು, ಅಥವಾ ನಿಮಗೆ ಒಬ್ರಿಗೊಬ್ರು ಬ್ಲೇಮ್ ಮಾಡಿರ್ಬೋದು, ಅಥವಾ ಮೇಜರ್ ಆಗಿ ಬೇಡವೇ ಬೇಡ, ಇದು ಎಂಡ್ ಆಗೋಯ್ತು, ಇನ್ನು ನಾನು ಸ್ಟಾರ್ಟ್ ಮಾಡೋದಕ್ ಸಾಧ್ಯ ಇಲ್ಲ, ಈ ವ್ಯಕ್ತಿ ಜೊತೆ ಏನು ಮಾಡೋದಕ್ಕಾಗಲ್ಲ, ನಮ್ಮಿಬ್ರ ಮಧ್ಯೆ ಎಲ್ಲ ಮುಗ್ದಿದೆ, ಅಂಡ್ ಈ ರಿಲೇಶನ್ಶಿಪ್ ಎಂಡ್ ಆಯ್ತು, ಅಂಡ್ ಈ ಒಂದು ರಿಲೇಶನ್ಶಿಪ್ಗೆ ಹೊಸ ಬಿಗಿನಿಂಗ್ ಅನ್ನೋದೇ ಇಲ್ಲ, ನಾನು ಇದನ್ನ ಇಲ್ಲಿಗೆ ಮುಗಿಸ್ಬೇಕು ಅಂತ ಹೇಳಿ ಅನ್ಕೊಂಡಿರ್ಬೋದು. ಅಥವಾ ನಿಮ್ಮ ರಿಲೇಶನ್ಶಿಪ್, ನಿಮ್ಮಿಬ್ರು ಮಧ್ಯೆ ಏನೊಂದು ರಿಲೇಶನ್ಶಿಪ್ ಮುಗ್ದಾದ್ಮೇಲೆ ಯಾರೋ ಒಬ್ಬ ವ್ಯಕ್ತಿ ಇಲ್ಲಿ ತುಂಬಾನೇ ಚೆನ್ನಾಗಿ ಟ್ರಾನ್ಸ್ಫಾರ್ಮ್ ಆಗಿದ್ದಾರೆ. ನೀವಿರ್ಬೋದು ಅಥವಾ ಆ ವ್ಯಕ್ತಿ ಇರ್ಬೋದು, ಝೀರೋ ಇಂದ ಹೀರೋ ಆಗ್ಬಿಟ್ಟಿದ್ದೀರಾ, ಬ್ಯೂಟಿಫುಲ್ ಆಗಿ ಟ್ರಾನ್ಸ್ಫಾರ್ಮ್ ಆಗ್ಬಿಟ್ಟಿದ್ದೀರಾ. ನಿಮ್ಮ ಬ್ರೇಕಪ್, ಜಗಳಗಳು ದೂರ ಆಗಿ ಎಲ್ಲ ಆದ್ಮೇಲೆ ನಿಮ್ಮನ್ನ ನೋಡಿದ್ರೇನೆ ಅವ್ರಿಗೆ ಆಶ್ಚರ್ಯ ಆಗ್ತದೆ. ಒಂದ್ ಎರಡು ವರ್ಷ ಮೂರು ವರ್ಷ ಬಿಟ್ಟು ನಿಮ್ ಕಡೆ ನೋಡ್ತಾ ಇದ್ರೆ ಅವರು ಕಂಪ್ಲೀಟ್ ಆಗಿ ನೀವು ಚೇಂಜ್ ಆಗಿದ್ದೀರಾ, ಒಂಥರ ಬ್ಯೂಟಿಫುಲ್ ಟ್ರಾನ್ಸ್ಫಾರ್ಮೇಶನ್. ಅವ್ರನ್ನ ಅವ್ರಿಗೆ ನಿಮ್ಮನ್ನ ನೋಡಿದಾಗೆಲ್ಲ ಒಂಥರ ಏನಪ್ಪಾ ಹೆಂಗಿದ್ದವ್ರು ಹೆಂಗಾಗ್ಬಿಟ್ರಲ್ಲ, ಎಷ್ಟು ಚೆನ್ನಾಗ್ ಆಗ್ಬಿಟ್ಟಿದ್ದಾರೆ, ಅವಾಗ ನೋಡಕ್ಕೆ ಹಂಗಿದ್ರು, ಇವಾಗ ನೋಡ್ರೆ ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಹೆಂಗೆ ಇವ್ರಿಗೆ ಈ ತರ ಆಗೋದಕ್ ಸಾಧ್ಯ, ಹೆಂಗೆ ಇವ್ರು ಇಷ್ಟು ಫಾರ್ವರ್ಡ್ ಆಗೋದಕ್ ಸಾಧ್ಯ, ಮತ್ತೆ ಅವಾಗ ಅವ್ರ ಹತ್ರ ಏನೂ ಇರ್ಲಿಲ್ಲ, ಇವಾಗ ನೋಡಿದ್ರೆ ಫಿನಾನ್ಷಿಯಲ್ ಎಲ್ಲ ಸ್ಟೇಬಲ್ ಆಗ್ಬಿಟ್ಟಿದ್ದಾರೆ, ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ಬಿಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ. ಅಂಡ್ ಆಲ್ಸೋ ನಿಮ್ಮನ್ನ ನೋಡ್ತಿದ್ರೆ ಅವರಿಗೆ ಏನೋ ಒಂಥರ ಶುಕ್ರ ದಶೆಯಲ್ಲಿ ಇರೋಂತ ವ್ಯಕ್ತಿನ ನೋಡ್ದಂಗ ಆಗ್ಬೋದು. ಎಲ್ಲ ಕೊಟ್ಟಿದ್ದಾರೆ ಲೈಫ್ ಅಲ್ಲಿ ದೇವರು ಇವರಿಗೆ, ಒಳ್ಳೆ ಫ್ಯಾಮಿಲಿ ಇದೆ. ಇನ್ ಕೇಸ್ ಏನಾದ್ರು ನಿಮ್ಗೆ ಮದ್ವೆ ಆಗಿತ್ತು ಅಂದ್ರೆ ನಿಮ್ಮ ಹಸ್ಬೆಂಡ್ ನಿಮ್ಮನ್ನ ತುಂಬಾ ಚೆನ್ನಾಗಿ ಇಟ್ಕೊಂಡಿರ್ಬೋದು, ಒಳ್ಳೆ ಸ್ಟೇಟಸ್ ಅಲ್ಲಿ ಇರ್ಬೋದು, ಅಥವಾ ಬೇರೆಯವರು ಬೇರೆ ಬೇರೆ ದೊಡ್ಡ ದೊಡ್ಡ ಕಂಟ್ರಿಲಿ ಇರ್ಬೋದು, ಒಳ್ಳೆ ಒಳ್ಳೆ ದೇಶಗಳಲ್ಲಿ ನಿಮ್ಮ ಲೈಫ್ ಲೀಡ್ ಮಾಡ್ತಿರ್ಬೋದು. ಸೊ ಇದನ್ನೆಲ್ಲ ನೋಡಿದಾಗ ಈ ವ್ಯಕ್ತಿಗೆ ಏನಪ್ಪಾ ಇಷ್ಟು ಚೆನ್ನಾಗಿ ಲಾಟ್ ಆಫ್ ಟ್ರಾನ್ಸ್ಫಾರ್ಮೇಶನ್ ಆಗ್ಬಿಟ್ಟಿದ್ದಾರೆ, ಇಷ್ಟು ಟ್ರಾನ್ಸ್ಫಾರ್ಮೇಶನ್ ಆಗ್ಬಿಟ್ರಲ್ಲ ಇವರು, ಸೊ ಇದೆಲ್ಲ ಆದ್ಮೇಲೆ ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. ಅಟ್ the same time ಇಲ್ಲಿ ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲಿ ಒಂದು ಝೀರೋ ಇಂದ ನೀವು ಮತ್ತೆ ರೀಬರ್ತ್ ಆಗಿರೋದು, ರೀಬಾರ್ನ್ ಆಗಿರೋದು, ನಿಮ್ಮನ್ನ ನೀವು ಬಿಲ್ಡ್ ಮಾಡ್ಕೊಂಡಿರೋದು ಕೂಡ ಆ ಪರ್ಸನ್ಗೆ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಎಷ್ಟು ಬ್ಯೂಟಿಫುಲ್ ಆಗಿ ನಿಮ್ಮನ್ನ ನೀವು ಬಿಲ್ಡ್ ಮಾಡ್ಕೊಂಡಿದ್ದೀರಾ ಅದು ಕೂಡ ಗೊತ್ತು ಅವರಿಗೆ. ಅಂಡ್ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಅಂಡ್ ಆಲ್ಸೋ ನಿಮ್ಮ ಮತ್ತೆ ಅವರ ನಡುವೆ ಏನಾಗಿತ್ತಲ್ಲ ಬ್ರೇಕಪ್, ತುಂಬಾ ಪೇನ್ಫುಲ್ ಆಗಿತ್ತು, ತುಂಬಾನೇ ಜಾಸ್ತಿ ಆ ಪೇನ್ಫುಲ್ ಸಿಚುವೇಶನ್, ಅದು ಮರೆಯೋದಕ್ಕೆ ತುಂಬಾ ಕಷ್ಟ ಆಯ್ತು ಅಂತ ಅನ್ಸುತ್ತೆ. ಬಟ್ ಸ್ಲೋಲಿ ನೀವು ಎಲ್ಲದನ್ನು ಮರೆತು ನೀವು ಮತ್ತೆ ಬ್ಯಾಕ್ ಟು ಲೈಫ್ ಆಗಿರೋದು ಕೂಡ, ಅವರು ಹೊಸ ಬಿಗಿನಿಂಗ್ ಶುರು ಆಗಿರೋದು, ಲಾಟ್ ಆಫ್ ಹ್ಯಾಪಿನೆಸ್ಸು, ರಿವಾರ್ಡ್ಸು, ಆ ಒಂದು ಬ್ರೇಕಪ್ ನಿಮ್ಗೆ ತುಂಬಾ ಪಾಠ ಕಲಿಸಿ ಹೋಗಿರುವಂಥದ್ದು, ಅದರಿಂದ ನೀವು ತುಂಬಾನೇ ಕಲ್ತ್ಕೊಂಡು ಜೀವನದಲ್ಲಿ ಮುಂದೆ ಬಂದಿರೋದು ಎಲ್ಲ ಕೂಡ ಈ ವ್ಯಕ್ತಿಗೆ ಗೊತ್ತಾಗ್ತಿದೆ. ಸ್ಪೆಷಲಿ ರೀಬರ್ತ್ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಆ ವ್ಯಕ್ತಿ ಕೂಡ ತುಂಬಾ ಚೆನ್ನಾಗಿ ಇದನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಇನ್ನು ಲಾಸ್ಟ್ ಕಾರ್ಡ್ ಬಂದು ಓಕೆ, ಲವರ್ಸ್ ಕಾರ್ಡ್ ಬಂದಿದೆ. ಓಕೆನಾ? ಸೊ ಈ ಲವರ್ಸ್ ಕಾರ್ಡ್ ಬಂದು ನಮಗೆ ಮೇ ಬಿ ಇದು ಒಂದು ಕಾರ್ಮಿಕ್ ರಿಲೇಶನ್ಶಿಪ್ ಆಗಿರುವಂಥದ್ದು, ಅಥವಾ ಹಾ ಎಲ್ಲೋ ಒಂದ್ ಕಡೆ ಡೆತ್ ಕಾರ್ಡು ಕೂಡ ರೀಬರ್ತ್ ಇರೋದ್ರಿಂದ ಮೇ ಬಿ ಚಾನ್ಸಸ್ ಇರೋ ಅಂತ ಸಾಧ್ಯತೆ ಇದೆ. ಡೆತ್ ಕಾರ್ಡು ರೀಬರ್ತ್ ಬಂದಿರೋದ್ರಿಂದ ಎಲ್ಲೋ ಒಂದ್ ಕಡೆ ಆ ವ್ಯಕ್ತಿ ನೋಡೋಣ ಇವರೇ ಫೋನ್ ಮಾಡಿದ್ರೆ ಅಥವಾ ಇವರೇ ಮೆಸೇಜ್ ಮಾಡಿದ್ರೆ ನಾನು ಮಾಡೋಣ, ಈ ತರ ಕೂಡ ಆ ವ್ಯಕ್ತಿಯ ಮನಸ್ಸಲ್ಲಿ ಓಡ್ತಿರ್ಬೋದು. ಅಥವಾ ನಿಮ್ಗೋಸ್ಕರ ಅವ್ರು ಮಾಡಿದ್ರೆ ನಾನು ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ, ಆ ತರ ಕೂಡ ಎಲ್ಲ ಒಂದ್ ಕಡೆ ಇರ್ಬೋದು. But most of the time ಅವರು ಏನೋ ಮುಗ್ದೆ ಹೋಯ್ತೇನೋ, ಇನ್ನೇನು ಈ ಒಂದು ರಿಲೇಶನ್ಶಿಪ್ ಎಂಡ್ ಆಗಿದೆ, ಅದೇ ತರ ಥಿಂಕ್ ಮಾಡೋದು ಕೂಡ ಕಾಣಿಸ್ತಾ ಇದೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ಇಲ್ಲಿ ಕಾರ್ಮಿಕ್ ರಿಲೇಶನ್ಶಿಪ್ ಇದು ನಿಮ್ಗೆ ಅವರು ಸಿಗ್ಬೇಕಾಗಿತ್ತು, ಜೀವನದಲ್ಲಿ ಏನೋ ಒಂದು ಪಾಠ ಕಲಿಸ್ಬೇಕಾಗಿತ್ತು. ಸೊ ಅದರಿಂದ ಅವರು ನಿಮ್ಗೆ ಸಿಕ್ಕಿದ್ದಾರೆ. ಯಾವುದೇ ಒಂದು ಲೆಸನ್ ನ ಕಲಿಸ್ಬೇಕಾಗಿತ್ತು, ಆ ಒಂದು ಪರ್ಪಸ್, ಆ ಒಂದು ಸಲುವಾಗಿ ನಿಮಗೆ ಸಿಕ್ಕಿರೋದು ಕೂಡ ಕಾಣಿಸ್ತಾ ಇದೆ. ಅಟ್ the same time ಅವ್ರಿಗೂ ಕೂಡ ತುಂಬಾನೇ ಆಪ್ಷನ್ ಇದೆ, ನಿಮಗೂ ಕೂಡ ಸಂಗಾತಿ ವಿಷಯಗಳಲ್ಲಿ ಅಥವಾ ಬೇರೆ ವಿಷಯಗಳಲ್ಲಿ ತುಂಬಾ ಆಪ್ಷನ್ ಇರೋದು ಕೂಡ ಕಾಣಿಸ್ತಾ ಇದೆ. ತುಂಬಾನೇ ಮಿಸ್ಕಮ್ಯುನಿಕೇಶನ್, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರುವಂತದ್ದು. ಅಂಡ್ ಮೇಜರ್ಲಿ ಇದೊಂದು karmic relationship. At the same time dual mind set. Dual mind set ಅಂದ್ರೆ ಕೆಲವೊಂದ್ಸರಿ ಮಾತಾಡ್ಸ್ಬೇಕು ಅನ್ಸುತ್ತೆ, ಕೆಲವೊಂದ್ಸರಿ ಬೇಡ ಅನ್ಸುತ್ತೆ, ಕೆಲವೊಂದ್ಸರಿ ಇಲ್ಲ ಅವರೇ ಬರ್ಲಿ ಅನ್ಸುತ್ತೆ, ಇನ್ನು ಕೆಲವೊಂದ್ಸರಿ ನಾನೇ ಹೋಗ್ಬಿಟ್ಟು ಮಾತಾಡ್ಸೋಣ, ಈ ತರ ಈಗೋ ಕ್ಲಾಶಸ್ಗಳು ಆಗಿರುವಂತದ್ದು ಕೂಡ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಮೋರ್ ಓವರ್ ತುಂಬಾ ಆಪ್ಷನ್ಸ್ ಇದೆ ನಿಮ್ಮಿಬ್ರಿಗೂ. ನಿಮಗೂ ಅವ್ರದ್ದು ನಿಮ್ದು ಆಪ್ಷನ್ ಇದೆ, ಅವ್ರಿಗೆ ಅವ್ರದ್ದು ಆಪ್ಷನ್ ಇದೆ. ಇಲ್ಲಿ ಒನ್ ಪರ್ಸನ್ ಮಾತ್ರ ತುಂಬಾನೇ ಥಿಂಕ್ ಮಾಡ್ತಿರುವಂತದ್ದು ಅಥವಾ ತುಂಬಾನೇ ಒಂದು ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಿರುವಂತದ್ದು ಕಾಣಿಸ್ತಾ ಇದೆ. The other person is like ಹೆಂಗಾದ್ರೂ ಓಕೆನೆ ಅನ್ನೋ ತರ ಇದ್ದಾರೆ. ಅಂಡ್ ಮಿಸ್ಕಮ್ಯುನಿಕೇಶನ್ ಬಂದಾಗ ಇಬ್ರು ಕೂತ್ಕೊಂಡು ಮಾತಾಡಿ ಸರಿ ಮಾಡ್ಕೊಂಡಿಲ್ಲ. ಇನ್ ಕೇಸ್ ಆವಾಗ್ಲೇನೆ ಕೂತ್ಕೊಂಡು ಸರಿ ಮಾಡ್ಕೊಂಡು ಏನೋ ಒಂದು ಮಾಡ್ಕೊಂಡಿದ್ರೆ ಅಟ್ಲೀಸ್ಟ್ ಒಂದು ಈ ಒಂದು ರಿಲೇಶನ್ಶಿಪ್ ಮೋಸ್ಟ್ಲಿ ಅದನ್ನ ತಳ್ಕೊಂಡು ಅಥವಾ ಮುಂದೆ ತಗೊಂಡ್ ಬರ್ಬೋದಿತ್ತೇನೋ. ಬಟ್ ಆ ಟೈಮಲ್ಲಿ ಇಬ್ರು ಕೂಡ ಆ ಕೆಲಸಗಳನ್ನು ಮಾಡಿಲ್ಲ. ಆ, ಅವಾಗ ಇಲ್ಲಿ ಬ್ರೇಕಪ್ ಆಗಿ ಸಪ್ರೇಷನ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. ಸ್ಪೆಷಲಿ ಇಲ್ಲಿ ಆ, ಒಂಥರ ಒಂದ್ ಪರ್ಸನ್ ಒಬ್ರಿಗೆ ಆ, ಇಷ್ಟಪಡ್ತಿರೋದು, ಇನ್ನೊಂದ್ ಪರ್ಸನ್ ಅವ್ರ ಮೈಂಡ್ ಸೆಟ್ ಬೇರೆ ಇದೆ. ಆ, ಏನೋ ಯೋಚನೆಗಳು ಬಂದ್ರು ಆಯ್ತು, ಬರ್ಲಿಲ್ಲ ಅಂದ್ರು ಆಯ್ತು, ಲೈಕ್ ಓಕೆ ಅಲ್ವಾ ಅನ್ನೋದು. ಅಂಡ್ ಮತ್ತೆ ನನಗೆ ಆ, ಇದು ಬಂದಿದೆ, ತ್ರೀ ಆಫ್ ಸೋರ್ಡ್ಸ್ ಬಂದಿದೆ. Because ಇಲ್ಲಿ ಆಗಿರುವಂತ ಘಟನೆಗಳಿಂದ lot of heart breaking, lot of ಸತ್ಯಗಳು ಬೆಳಕಿಗೆ ಬಂದು, ಏನಪ್ಪಾ ನೀನು ಈ ತರ ಅನ್ಕೊಂಡೇ ಇರ್ಲಿಲ್ಲ, ಈ ತರ ಆಗ್ಬಿಡ್ತಲ್ಲ, ಸೊ ಮತ್ತೆ ಇವರು ನಾನು ಅನ್ಕೊಂಡೇ ಇರೋ ತರ ಏನೋ ತೋರ್ಸ್ಬಿಟ್ರಲ್ಲ, ಆ ತರ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಏಸ್ ಆಫ್ ವಾಂಡ್ಸ್ ಕೂಡ ಬಂದಿದೆ. ಸೊ ಏಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಎಲ್ಲ ಒಂದ್ ಕಡೆ ಅವ್ರಿಗೂ ಕೂಡ ಆ ಆಸೆ ಇರ್ಬೋದು, ಎಲ್ಲೋ ಒಂದ್ ಕಡೆ ಆಸೆ ಚಿಗುರಿರ್ಬೋದು, ಎಲ್ಲೋ ಬರ್ಬೋದೇನೋ, ಬರೋ ಚಾನ್ಸಸ್ ಇದೆಯೇನೋ ನೋಡೋಣ ಅಂತ ಹೇಳಿ. ಅಂಡ್ ಆಲ್ಸೋ ಈ ವ್ಯಕ್ತಿ ಕೂಡ ವೇಟ್ ಮಾಡ್ತಿರೋದು ಫೋನ್ ಕಾಲಿಗೆ ಅಥವಾ ಮೆಸೇಜ್ಗೆ ನಿಮ್ ಕಡೆಯಿಂದ ಬರ್ಲಿ ಅಂತ ಆ ವ್ಯಕ್ತಿ ಕೂಡ ತುಂಬಾನೇ ಜಾಸ್ತಿ ವೇಟ್ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಡೆತ್ ಬಂದಿರೋದ್ರಿಂದ ಎಂಡ್ ಅಂತ ತಿಳ್ಕೊಂಡ್ರು ಕೂಡ ಮೇ ಬಿ ಇರ್ಬೋದೇನೋ, ನೋಡೋಣ, ಬರುವಂತ ಚಾನ್ಸಸ್ ಇದೆಯೇನೋ, ಎಲ್ಲೋ ಒಂದ್ ಕಡೆ ಆ ಚಿಗುರು, ಆಸೆ, ಆ ಹೊಸ ಬಿಗಿನಿಂಗ್ ಅನ್ನೋದು ಆಗತ್ತೇನೋ ಅಂತ ಹೇಳಿ ವೇಟ್ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಇಲ್ಲಿ may be phone call, message ಏನೋ ಒಂದು ರೂಪದಲ್ಲಿ ಬರುವಂತ ಚಾನ್ಸಸ್ ಇದೆ. ನೀವೇನಾದ್ರೂ ಆಕ್ಷನ್ ತಗೊಂಡ್ರೆ ಆ ಕಡೆಯಿಂದ ಕೂಡ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಖಂಡಿತವಾಗ್ಲೂ ಬರುವಂತ ಚಾನ್ಸಸ್ ಇದೆ. ಆದ್ರೆ ನೀವು ತಗೊಳ್ಳುವಂತ ಆಕ್ಷನ್ ಪ್ರಾಪರ್ ಆಗಿರ್ಬೇಕು. ಕರೆಕ್ಟ್ ಆಗಿ ಆಕ್ಷನ್ಸ್ ತಗೊಂಡ್ರೆ ಮಾತ್ರ ಈ ವ್ಯಕ್ತಿ ನಿಮ್ಮನ್ನ ಮತ್ತೆ ಬಂದು ರೀಚ್ ಆಗೋದಕ್ಕೆ ಪ್ರಯತ್ನ ಪಡ್ತಾರೆ. ಇಲ್ಲ ಅಂದ್ರೆ ಅವರು ಅವ್ರ ಪಾಡಿಗೆ ಹೆಂಗಿದ್ರು ಡ್ಯೂಯಲ್ ಮೈಂಡ್ ಮೈಂಡ್ ಸೆಟ್ ಇದೆ and at the same time ತುಂಬಾನೇ ಪಾಸಿಟಿವ್ ಕೂಡ ಇದ್ದಾರೆ. ಅಂಡ್ ಅದನ್ನೇ ನಿಮ್ಮನ್ನ ನೋಡ್ಕೋತಾ ಅಥವಾ ನಿಮ್ಮನ್ನ ಎಲ್ಲೋ ಅಲ್ಲಿ ಇಲ್ಲಿ ಫಾಲೋ ಮಾಡೋದು, ಆ ಕಡೆ ಈ ಕಡೆ ನೋಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಮಾಡ್ಕೊಂಡು ಮುಂದುವರ್ಸ್ಕೊಂತ ಹೋಗ್ತಾರೆ. ಮೋಸ್ಟ್ ಆಫ್ the time ಇಲ್ಲಿ ಎಂಡ್ ಆಗಿದೆ, ಆಫ್ ಕೋರ್ಸ್ ಎಲ್ಲ ಆಗಿದೆ. ಇಲ್ಲಾದ್ರೂ ಕೂಡ ಎಲ್ಲ ಒಂದ್ ಕಡೆ ಬಿಗಿನಿಂಗ್ ಕೂಡ ಕಾಣಿಸ್ತಾ ಇದೆ. ಯಾರೋ ಒಬ್ರಿಗೊಬ್ರು ವೇಟ್ ಮಾಡ್ತಿರೋವಂಥದ್ದು, ಮಾಡ್ಲಿ ಬರ್ಲಿ ಅಂತ ಹೇಳಿ ಮನ್ಸಲ್ಲಿ ಆಸೆ ಇರೋದು ಕೂಡ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಹೋಪ್ಫುಲಿ ಈ ರೀಡಿಂಗ್ ನಿಮ್ಗೆ ರೆಸೊನೇಟ್ ಆಯ್ತು ಅಂತ ಅನ್ಕೊಂಡು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಇದನ್ನ ನೋಡಿ ಎಂಜಾಯ್ ಮಾಡಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಅಂಡ್ ಆಲ್ಸೋ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ನೋಡಿ. ಮತ್ತೆ ಮುಂದಿನ ಒಂದು ವಿಡಿಯೋ ಅಲ್ಲಿ ಸಿಗೋಣ. Until that, keep watching triple seven Kannada tarot reading. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much guys.